ಅವ್ರು ಕೇಳಿಸ್ಕೊಳ್ಳಿಲ್ಲ. ಫಸ್ಟ್ ಟೈಮ್ ನಿಮ್ಮೆಲ್ಲರ ಮುಂದೆ ಹಾಡ್ತಾ ಇದ್ದೇನೆ, ಸೊ ಗೊತ್ತಿಲ್ಲ. ಹೇಳಬೇಕನಿಸಿದೆ ಇಂದೊಂದು ಶಾಯಿರಿ, ದಯಮಾಡಿ ಗಮನವಿಟ್ಟು ಕೇಳಿರಿ. ಹೇಳಬೇಕನಿಸಿದೆ ಇಂದೊಂದು ಶಾಯಿರಿ, ದಯಮಾಡಿ ಗಮನವಿಟ್ಟು ಕೇಳಿರಿ. ಮಾತು ಬಾರದೆ ನಿಂತೆ ಮನದ ಅಂಗಳದಲ್ಲಿ, ಮಾತು ಬಾರದೆ ನಿಂತೆ ಮನದ ಅಂಗಳದಲ್ಲಿ, ಅಗಲಿಕೆಯ ನೆನೆದು ಮಾತೆ ಹೊರಡದೆ ಸೋತೆ ಮೌನದಲ್ಲಿ. ಯಾರಿಲ್ಲಿ ಮೇಲಿಲ್ಲ, ಯಾರಿಲ್ಲಿ ಕೀಳಿಲ್ಲ, ನೀವಿಲ್ಲಿ ಬಂದಿರಿ ಕಲಿಕೆಯ ಪಯಣಕ್ಕೆ, ನಿಮ್ಮ ಛಾಯೆ ಉಳಿಯಿತು ಮನಕ್ಕೆ. ಯಾರಿಲ್ಲಿ ಮೇಲಿಲ್ಲ, ಯಾರಿಲ್ಲಿ ಕೇಳಿಲ್ಲ, ನೀವಿಲ್ಲಿ ಬಂದಿರಿ ಕಲಿಕೆಯ ಪಯಣಕ್ಕೆ, ನಿಮ್ಮ ಛಾಯೆ ಉಳಿಯಿತು ಮನಕ್ಕೆ. ಮಾತು ಬಾರದೆ ಸೋತೆ ಮೌನದಲ್ಲಿ, ಮಾತು ಬಾರದೆ ಸೋತೆ ಮೌನದಲ್ಲಿ, ಅಗಲಿಕೆಯ ನೆನೆದು ಮಾತು ಹೊರಡದೆ ಕುಳಿತೆ ದುಃಖದಲ್ಲಿ. ನೀವಿಲ್ಲಿ ಒಟ್ಟಾಗಿ ಉಂಡು ತಿಂದು ಕಲಿತು ನಲಿತು ಮಲಗಿದ್ದು ಜೊತೆಯಲ್ಲಿ, ನೀವಿಲ್ಲಿ ಒಟ್ಟಾಗಿ ಉಂಡು ತಿಂದು ಕಲಿತು ನಲಿತು ಮಲಗಿದ್ದು ಜೊತೆಯಲ್ಲಿ, ನಮ್ಮ ಗುರು ಶಿಷ್ಯ ಬಾಂಧವ್ಯವಿರುವುದು ಜ್ಞಾನಯಾನದ ಸ್ನೇಹ ಬಂಧನದಲ್ಲಿ. ಹೂವಂತೆ ನೀವು ಅರಳಬೇಕು, ಕನಸುಗಳ ನೀವು ತಲುಪಬೇಕು. ಹೂವಂತೆ ನೀವು ಅರಳಬೇಕು, ಕನಸುಗಳನ್ನು ನೀವು ತಲುಪಬೇಕು. ನಿಮ್ಮ ಜ್ಞಾನದಿ ಜಗ ಬೆಳಗಲಿ, ಈ ಗುರುವಿನ ನೆನಪು ಸದಾ ಇರಲಿ, ಈ ಗುರುವಿನ ನೆನಪು ಸದಾ ಇರಲಿ. ಮಾತು ಬಾರದೆ ಸೋತೆ ಮೌನದಲ್ಲಿ, ಅಗಲಿಕೆಯ ನೆನೆದು ಮಾತೆ ಹೊರಡದೆ ಕುಳಿತೆ ದುಃಖದಲ್ಲಿ. ಈ ಮನೆಯಲ್ಲಿ ನಿಮ್ಮ ನೆನಪು ಉಳಿಯುವುದು, ಈ ಮನೆಯಲ್ಲಿ ನಿಮ್ಮ ನೆನಪು ಉಳಿಯುವುದು, ನಿಮ್ಮ ಸಾಧನೆ ನಮಗೆ ಹೆಮ್ಮೆ ಆಗುವುದು. ಹೋಗಿ ವಿಶ್ವದ ಪಯಣದಲ್ಲಿ ನೀವಿರುವಿರಿ ಈ ಮನದ ಪುಟದಲ್ಲಿ, ನೀವಿರುವಿರಿ ಈ ಮನದ ಪುಟಗಳಲ್ಲಿ. ಎತ್ತು ಒತ್ತು ಸಾಕಿ ಸಲುಹಿದ, ಎತ್ತು ಒತ್ತು ಸಾಕಿ ಸಲುಹಿದ ಎತ್ತವರ ಹೆಗಲಿರಿಸಿ, ತಿದ್ದಿ ತೀಡಿ ಅಕ್ಷರ ತಿಳಿಸಿದ ಗುರುಗಳನ್ನು ಸ್ಮರಿಸಿ ಗೌರವಿಸಿ ಹೆಸರುಳಿಸಿ. ಎತ್ತು ಒತ್ತು ಸಾಕಿ ಸಲಹಿದ ಎತ್ತವರ ಹೆಗಲಿರಿಸಿ, ತಿದ್ದಿ ತೀಡಿ ಅಕ್ಷರ ತಿಳಿಸಿದ ಗುರುಗಳ ಸ್ಮರಿಸಿ ಗೌರವಿಸಿ ಹೆಸರುಳಿಸಿ. ಹಿರಿಯರ ಕಿರಿಯರ ಕಷ್ಟ ಕಂಡಾಗ ಸಹಾಯ ಹಸ್ತ ತೋರಿಸಿ, ಒಟ್ಟಿನಲ್ಲಿ ಸಮಾಜದಲ್ಲಿ ನೀವೆಂದು ಶ್ರೇಷ್ಠರೆಂದು ರೂಪಿಸಿ. ಹಿರಿಯರ ಕಿರಿಯರ ಕಷ್ಟವ ಕಂಡಾಗ ಸಹಾಯ ಹಸ್ತವ ತೋರಿಸಿ, ಒಟ್ಟಿನಲ್ಲಿ ಸಮಾಜದಲ್ಲಿ ನೀವೆಂದು ಶ್ರೇಷ್ಠರೆಂದು ರೂಪಿಸಿ. ನಿಮ್ಮ ಹೆಜ್ಜೆ ಮುಂದಕ್ಕೆ ಸಾಗಲಿ, ಜ್ಞಾನ ಪಥದ ಬೆಳಕು ಹರಡಲಿ. ನಿಮ್ಮ ಹೆಜ್ಜೆ ಮುಂದಕ್ಕೆ ಸಾಗಲಿ, ಜ್ಞಾನ ಪಥದಲ್ಲಿ ಬೆಳಕು ಹರಡಲಿ. ಸುಖ ಶಾಂತಿ ನೆಮ್ಮದಿ ಇರಲಿ ನಿಮ್ಮೊಂದಿಗೆ ಸದಾ ಸದಾ. CHAITHRA SANDESH ಇರುವರು ನಿಮ್ಮ ಜೊತೆಗೆ. ಸುಖ ಶಾಂತಿ ಇರಲಿ ನಿಮ್ಮೊಂದಿಗೆ ಸದಾ, CHAITHRA SANDESH ಇರುವೆವು ನಿಮ್ಮೊಂದಿಗೆ. ಮಾತು ಬಾರದೆ ನಿಂತೆ ಮೌನದ ಅಂಗಳದಲ್ಲಿ, ಅಗಲಿಕೆಯ ನೆನೆದು. ಧನ್ಯವಾದಗಳು.